ನಮಸ್ತೆ ನನ್ನೆಲ್ಲ ವೀಕ್ಷಕ ಪ್ರಭುಗಳಿಗೆ. ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಗುರುವಾರದ ಲಕ್ಷ್ಮೀ ವ್ರತದ ಬಗ್ಗೆ ಸಂಪೂರ್ಣವಾದ ವಿವರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮಾರ್ಗಶಿರ ಮಾಸದಲ್ಲಿ ಬರುವಂಥ ಗುರುವಾರದಂದು ನಾಲ್ಕು ಅಥವಾ ಐದು ಗುರುವಾರ ಲಕ್ಷ್ಮೀ ವ್ರತವನ್ನು ಮಾಡಿದರೆ ಅಷ್ಟೈಶ್ವರ್ಯ ನಿಮ್ಮದಾಗುತ್ತದೆ. ಶ್ರೀ ಲಕ್ಷ್ಮೀ ದೇವಿಯ ವ್ರತದ ಪೂಜಾ ವಿಧಾನ ಮತ್ತು ಕಳಸ ಸ್ಥಾಪನೆ ಮತ್ತು ವಿಸರ್ಜನೆ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ. ಮೊದಲನೇದಾಗಿ ಮನೆಯಲ್ಲಿ ಪೂಜೆ ಮಾಡುವಂತಹ ಜಾಗವನ್ನು ಸ್ವಚ್ಛವಾಗಿ ಸಾರಿಸಿ ರಂಗೋಲಿಯನ್ನು ಹಾಕಬೇಕು. ಆನಂತರ ಒಂದು ಮಣೆ ಅಥವಾ ಪೀಠವನ್ನಾಗಲಿ ಇಡಬೇಕು. ಅದರ ಸುತ್ತ ರಂಗೋಲಿಯನ್ನು ಹಾಕಬೇಕು. ಅಕ್ಕಿ ಹಿಟ್ಟಿನಿಂದ ರಂಗೋಲಿ ಹಾಕಿದರೆ ಇನ್ನೂ ಶುಭ. ಆ ರಂಗೋಲಿಯ ಮೇಲೆ ಬಾಳೆದ ಎಲೆ ಅಥವಾ ಒಂದು ತಟ್ಟೆಯನ್ನು ತೆಗೆದುಕೊಳ್ಳಬೇಕು. ತಾಮ್ರದ ತಟ್ಟೆ ಅಥವಾ ಹಿತ್ತಾಳೆಯ ತಟ್ಟೆ ಒಳ್ಳೆಯದು. ಆ ತಾಮ್ರದ ತಟ್ಟೆ ಅಥವಾ ಹಿತ್ತಾಳೆಯ ತಟ್ಟೆಯ ಮೇಲೆ ಕಲಶವನ್ನು ಸ್ಥಾಪನೆ ಮಾಡಬೇಕು. ಮೊದಲು ಅಕ್ಕಿಯನ್ನು ಹಾಕಿ ಓಂ ಅಥವಾ ಶ್ರೀಂ ಅಂತ ಬರೆಯಬೇಕು. ಅರಿಶಿನ ಕುಂಕುಮ ಗಂಧವನ್ನು ಹಾಕಬೇಕು. ನಂತರ ಕಲಶವನ್ನು ಸ್ವಚ್ಛ ಮಾಡಿ ಅದರ ಮೇಲೆ ಇಡಬೇಕು. ಆ ಕಲಶದಲ್ಲಿ ನೀರು ಪೂರ್ತಿ ತುಂಬಿರಬೇಕು. ಆನಂತರ ಅದರಲ್ಲಿ ಕಮಲದ ಬೀಜ, ಗೋಮತಿ ಚಕ್ರ, ಒಂದು ರೂಪಾಯಿ ಅಥವಾ ಐದು ರೂಪಾಯಿ ಕಾಯಿನು, ಗುಲಗಂಜಿ, ಹಳದಿ ಕಾವಡೆ, ಹಾಗೆ ಅಡಿಕೆ, ಇನ್ನು ಪ್ರಿಯವಾದಂಥ ಲಕ್ಷ್ಮಿಗೆ ಪ್ರಿಯವಾದಂಥ ವಸ್ತುಗಳನ್ನು ಹಾಕಬಹುದು. ಮತ್ತು ಆ ತುಂಬಿದ್ದಂಥ ಬಿಂದಿಗೆಯ ಬಾಯಿಗೆ ಐದು ವೀಳ್ಯದೆಲೆ ಅಥವಾ ಐದು ಮಾವಿನ ಎಲೆಗಳನ್ನು ಇಟ್ಟ ಮೇಲೆ ತೆಂಗಿನಕಾಯನ್ನು ಇಡಬೇಕು. ತಂಬಿಗೆ ಅಥವಾ ಕಲಶಕ್ಕೆ ಅರಿಶಿನ ಕುಂಕುಮ ಬೊಟ್ಟನ್ನು ಹಚ್ಚಬೇಕು. ಹೀಗೆ ತಯಾರಿಸಿದ ಕಲಶವನ್ನು ಮೊದಲು ತಯಾರು ಮಾಡಿಟ್ಟ ಮಣೆಯ ಮೇಲೆ ಸ್ಥಾಪಿಸಬೇಕು. ಕಲಶದ ಹಿಂದೆ ಲಕ್ಷ್ಮಿಯ ಫೋಟೋ ಇಡಬೇಕು ಅಥವಾ ವಿಗ್ರಹವಾದರೂ ಸರಿಯೇ. ಕಳಶ ಸ್ಥಾಪನೆಯಾದ ಮೇಲೆ ಈ ಐದು ರೀತಿಯ ಪೂಜೆಯನ್ನು ಮಾಡಲೇಬೇಕು. ಮೊದಲನೇದು ಸ್ನಾನ, ಅರಿಶಿನ ಕುಂಕುಮ ಹಚ್ಚುವುದು, ಹೂವನ್ನು ಏರಿಸುವುದು, ಊದಿನ ಕಡ್ಡಿ ಧೂಪ ದೀಪವನ್ನು ಆರತಿ ಮಾಡುವುದು, ನೈವೇದ್ಯವನ್ನು ಅರ್ಪಣೆ ಮಾಡಬೇಕು, ಪ್ರಾರ್ಥನೆಯನ್ನು ಮಾಡಿಕೊಳ್ಳಬೇಕು. ಇದೇ ಪಂಚೋಪಚಾರ ಪೂಜೆ ಆಗುತ್ತದೆ. ನಂತರ ಗರಿಕೆ ಅಥವಾ ಹೂವಿನಿಂದ ಸ್ವಚ್ಛವಾದ ನೀರಿನಲ್ಲಿ ಅದ್ದಿ ಸಿಂಪಡಿಸಬೇಕು. ಫೋಟೋ ಮತ್ತು ಕಲಶಕ್ಕೆ ಇದೇ ಸ್ನಾನ ಮಾಡಿಸುವಂಥ ವಿಧಾನ. ದೇವಿಯ ನೈವೇದ್ಯಕ್ಕೆ ಬಾಳೆಹಣ್ಣು ಹಾಗೂ ಇತರ ಹಣ್ಣುಗಳನ್ನು ಇಡಬೇಕು. ಆದರೆ ಹಾಲು, ಕಲ್ಲು ಸಕ್ಕರೆಯನ್ನು ಅವಶ್ಯಕವಾಗಿ ಇಟ್ಟು ನೈವೇದ್ಯವನ್ನು ಮಾಡಬೇಕು. ಪೂಜಾ ಮಂಟಪದ ಮುಂದೆ ಮಣೆಯ ಮೇಲೆ ಕುಳಿತು ಶ್ರೀ ಲಕ್ಷ್ಮೀ ದೇವಿಯ ಕಥೆಯನ್ನು ಓದಬೇಕು. ಆನಂತರ ಶ್ರೀ ಲಕ್ಷ್ಮೀ ಮಹಾತ್ಮೆಯನ್ನು ಓದಬೇಕು. ಒಂದು ವೇಳೆ ಓದಲು ಆಗದಿದ್ದ ಪಕ್ಷದಲ್ಲಿ ಬೇರೆಯವರಿಂದ ಓದಿಸಿ ಕೇಳಬೇಕು. ನೈವೇದ್ಯವನ್ನು ತೋರಿಸಿ ಲಕ್ಷ್ಮಿ ಮುಂದೆ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡಬೇಕು. ಶ್ರೀ ಲಕ್ಷ್ಮೀ ನಾಮಕಾಷ್ಟ ಪಠಣವನ್ನು ಮಾಡಬೇಕು. ಆರತಿಯನ್ನು ಹಚ್ಚಬೇಕು.
ನಿಮ್ಮ ಇಚ್ಛೆಯನ್ನು ಪೂರೈಸಲೆಂದು ಹೇಳಿ ಪ್ರಾರ್ಥಿಸಿಕೊಂಡು ಅಷ್ಟಾಂಗ ನಮಸ್ಕಾರ ಮಾಡಬೇಕು. ರಾತ್ರಿ ಮತ್ತೊಮ್ಮೆ ಲಕ್ಷ್ಮೀ ಪೂಜೆ ಮಾಡಿ ಸಿಹಿ ಅಡಿಗೆ ಮಾಡಿ ನೈವೇದ್ಯವನ್ನು ತೋರಿಸಬೇಕು. ಆಕಳಿಗೆ ನೈವೇದ್ಯವನ್ನು ಇಡಬೇಕು. ಆನಂತರ ಕುಟುಂಬ ಸಮೇತರಾಗಿ ಊಟವನ್ನು ಮಾಡಬೇಕು. ಮರುದಿನ ಬೆಳಿಗ್ಗೆ ಸ್ನಾನದ ನಂತರ ಈ ಪ್ರಕಾರ ವಿಸರ್ಜನೆಯನ್ನು ಮಾಡಬೇಕು. ಕಲಶದಲ್ಲಿನ ನೀರನ್ನು ಸಮುದ್ರ, ಬಾವಿ, ಕೆರೆ, ನದಿ ಆಗಲಿ ಈ ಕಡೆಯಲ್ಲಿ ಹಾಕಬೇಕು. ಇಲ್ಲದಾದಲ್ಲಿ ಹಸಿರು ಗಿಡಗಳಿಗೆ ಅಥವಾ ತೆಂಗಿನ ಮರಗಳಿಗೆ ಹಾಕಬೇಕು. ಅದು ಇಲ್ಲದಿದ್ದರೆ ತುಳಸಿ ಕಟ್ಟೆಯಲ್ಲಿ ಹಾಕಬೇಕು. ಪೂಜೆ ಮಾಡಿದಂಥ ಸ್ಥಳದಲ್ಲಿಯೇ ಅರಿಶಿನ ಕುಂಕುಮ ಹಚ್ಚಿಕೊಳ್ಳಬೇಕು. ಲಕ್ಷ್ಮಿಯ ಸ್ಮರಣೆ ಮಾಡಬೇಕು. ಪ್ರತಿ ವರ್ಷ ಪ್ರತಿ ಗುರುವಾರ ಈ ಪ್ರಕಾರ ವ್ರತ ಆಚರಿಸಬೇಕು. ಈ ವ್ರತವನ್ನು ಮಾಡುವುದರಿಂದ ಸುಖ ಕೊಡುವುದಾಗಿ ಸ್ವತಃ ಲಕ್ಷ್ಮೀದೇವಿಯೇ ಪದ್ಮಪುರಾಣದಲ್ಲಿ ಹೇಳಿದ್ದು ಇದೆ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀ ಗುರುವಾರದ ವ್ರತವನ್ನು ಯಾರು ಯಾರಿಗೆ ಹೇಳಿದರು, ಹಾಗೆ ಯಾರು ಈ ವ್ರತವನ್ನು ಮಾಡಿದರು ಅನ್ನೋ ಕತೆ ಕೂಡ ಇದೆ. ಬನ್ನಿ ಈ ಕಥೆಯನ್ನು ಕೇಳೋಣ. ಮಾರ್ಗಶಿರ ಮಾಸದಲ್ಲಿ ಗುರುವಾರದಂದು ಲಕ್ಷ್ಮಿಯ ವ್ರತವನ್ನು ಯಾವಾಗಿನಿಂದ ಪ್ರಾರಂಭಿಸಿದರು ಅಥವಾ ಯಾರು ಪ್ರಾರಂಭಿಸಿದರು ಅನ್ನೋದು ಕೂಡ ತಿಳಿಯೋಣ. ಒಂದು ದಿನ ನಾರದ ಮತ್ತು ಪರಶ ಮಹರ್ಷಿಯರೊಂದಿಗೆ ತ್ರಿಲೋಕವನ್ನು ಸಂಚರಿಸಿ ವಿಶ್ರಾಂತಿ ಪಡೆಯಲು ಭೂಲೋಕದ ಗ್ರಾಮವನ್ನು ತಲುಪುತ್ತಾರೆ. ಇದೇ ಸಂದರ್ಭದಲ್ಲಿ ಊರಿನ ನಾಲ್ಕು ವರ್ಗದ ಜನರು ಮನೆಗಳನ್ನು ಸಗಣಿಯಿಂದ ಸಾರಿಸಿ ಮನೆ ಮುಂದೆ ರಂಗೋಲಿ ಹಾಕುತ್ತಾರೆ. ಮಹಿಳೆಯರೆಲ್ಲರೂ ಸ್ನಾನ ಮಾಡಿ ಹೊಸ ಬಟ್ಟೆಗಳನ್ನು ತೊಟ್ಟುಕೊಂಡು ನಾಲ್ಕು ವರ್ಗದ ಜನರು ಒಂದೆಡೆ ಸೇರಿ ಲಕ್ಷ್ಮೀ ಪೂಜೆಯನ್ನು ಮಾಡಿ ಲಕ್ಷ್ಮೀ ದೇವಿಯನ್ನು ಒಲಿಸಿಕೊಳ್ಳಲು ಹಾಡುಗಳನ್ನು ಹಾಡುತ್ತಿರುವಾಗ ಇದನ್ನು ಗಮನಿಸಿದ ನಾರದರು ಆಶ್ಚರ್ಯಪಟ್ಟು ಮಹರ್ಷಿ ಪರಾಶರಿಗೆ ಹೀಗೆ ಕೇಳುತ್ತಾರೆ, ಮಹರ್ಷಿಗಳೇ, ಇಷ್ಟು ಸಂತೋಷದಿಂದ ಜನರು ಸೇರಿ ಮಾಡುತ್ತಿರುವಂಥ ಈ ಪೂಜೆ ಯಾವುದು ಎಂದು ಕೇಳುತ್ತಾರೆ. ಅದಲ್ಲದೆ ಈ ಪೂಜೆಯ ಬಗ್ಗೆ ತಿಳಿದುಕೊಳ್ಳುವ ಕುತೂಹಲವಿದೆ, ವಿವರವಾಗಿ ದಯವಿಟ್ಟು ಹೇಳುವಿರಾ ಎಂದು ಕೇಳುತ್ತಾರೆ. ಆಗ ಮಹರ್ಷಿಗಳು ವಿವರಿಸುತ್ತಾರೆ, ಗುರುವಾರ ಮಾಡುವಂಥ ಈ ಲಕ್ಷ್ಮೀ ಪೂಜೆಯು ಲಕ್ಷ್ಮೀದೇವಿ ಪೂಜೆ ಎನ್ನುತ್ತಾರೆ. ವರ್ಷಕ್ಕೊಮ್ಮೆ ಬರುವಂತಹ ಮಾರ್ಗಶಿರ ಮಾಸದಲ್ಲಿ ಈ ಪೂಜೆಯನ್ನು ಮಾಡಲು ಉತ್ತಮ ತಿಂಗಳು. ಇದು ಲಕ್ಷ್ಮೀದೇವಿಗೆ ಬಹಳ ಇಷ್ಟವಾಗುತ್ತದೆ ಎಂದು ಪರಾಶರು ಮಹರ್ಷಿಗಳು ನಾರದರಿಗೆ ಹೇಳುತ್ತಾರೆ. ಆಗ ನಾರದರು ಮರುಪ್ರಶ್ನೆಯನ್ನ ಕೇಳುತ್ತಲೇ, ಮಹರ್ಷಿಗಳೇ, ಈ ಪೂಜೆಯನ್ನು ಈ ಹಿಂದೆ ಯಾರಾದರೂ ಮಾಡಿದ್ದಾರೆಯೇ, ಅಥವಾ ಒಂದು ವೇಳೆ ಮಾಡಿದರೆ ಯಾರು ಮಾಡಿದ್ದಾರೆ, ಯಾವ ಫಲಕ್ಕಾಗಿ ಮಾಡಿದ್ದಾರೆ, ಈ ಪೂಜೆಯಿಂದ ಯಾವ ಫಲ ದೊರಕಿದೆ ಎಂದು ಕೇಳುತ್ತಾರೆ. ಆಗ ಪರಾಶರು ಮಹರ್ಷಿಗಳು ಕಥೆಯನ್ನು ಹೇಳುತ್ತಾರೆ. ಒಂದು ದಿನ ಲಕ್ಷ್ಮೀವಾರದಂದು ವಿಷ್ಣು ಪಾದಗಳ ಮಹಾಲಕ್ಷ್ಮೀ ದೇವಿಯು ಒತ್ತುತ್ತಾ ಸ್ವಾಮಿಗೆ ಕೇಳುತ್ತಾರೆ, ಸ್ವಾಮಿ, ಇಂದು ಮಾರ್ಗಶಿರ ಲಕ್ಷ್ಮೀ ವಾರ, ಜನರು ನನ್ನನ್ನು ಉಪವಾಸವನ್ನು ಆಚರಿಸಿ ಈ ದಿನ ಪೂಜೆಯನ್ನು ಮಾಡಿ ನನ್ನನ್ನು ಸ್ಮರಿಸುತ್ತಾರೆ. ನೀವು ನನಗೆ ಅವಕಾಶ ಕೊಟ್ಟರೆ ನಾನು ಭೂಲೋಕಕ್ಕೆ ಹೋಗಿ ನನ್ನ ವ್ರತವನ್ನು ಮಾಡಿದವರನ್ನು ಆಶೀರ್ವದಿಸುತ್ತೇನೆ ಎಂದು ಹೇಳುತ್ತಾರೆ. ಇದಕ್ಕೆ ಭಗವಾನ್ ವಿಷ್ಣು ದೇವನು ಸರಿ ಆಯಿತು, ಹೋಗಿ ಬನ್ನಿ ಲಕ್ಷ್ಮೀದೇವಿ ಎಂದು ಹೇಳುತ್ತಾರೆ. ಆಗ ಲಕ್ಷ್ಮೀದೇವಿಯು ಸರ್ವಾಲಂಕೃತಗೊಂಡು ಭೂಲೋಕಕ್ಕೆ ಪ್ರಯಾಣಿಸುತ್ತಾರೆ. ವಿಷ್ಣು ಬ್ರಾಹ್ಮಣ ಸಮುದಾಯದ ಓರ್ವ ವೃದ್ಧೆ ರೂಪದಲ್ಲಿ ಮನೆಯೊಂದಿಗೆ ಪ್ರವೇಶಿಸುತ್ತಾರೆ. ಅದೇ ಊರಿನಲ್ಲಿ ಅಲೆದಾಡುತ್ತಿದ್ದ ಮಹಾಲಕ್ಷ್ಮೀ ದೇವಿಯು ಆ ಮನೆಗೆ ಬಂದು, ಅಯ್ಯೋ, ಇದು ಮಾರ್ಗಶಿರ ಲಕ್ಷ್ಮೀವಾರದ ಪೂಜೆ, ಮನೆಯನ್ನು ಸಗಣಿಯಿಂದ ಸಾರಿಸಿ ಮನೆ ಮುಂದೆ ರಂಗೋಲಿ ಬಿಡಿಸಿಲ್ಲ ಯಾಕೆ ಅಂತ ಕೇಳುತ್ತಾರೆ. ಅದಕ್ಕೆ ಆ ವೃದ್ಧೆ, ಅಮ್ಮ, ಏನದು ವ್ರತ, ಹೇಗೆ ಮಾಡಬೇಕು, ನೀವು ಹೇಳಿದರೆ ನಾನು ಕೂಡ ಮಾಡುತ್ತೇನೆ ಎಂದು ಲಕ್ಷ್ಮೀದೇವಿಯ ಮಂದಹಾಸದಿಂದ ಹೀಗೆ ಹೇಳುತ್ತಾರೆ. ಮಾರ್ಗಶಿರ ಮಾಸದ ಗುರುವಾರ ಬೆಳಿಗ್ಗೆ ಬೇಗ ಎದ್ದು ಮನೆಗೆ ಗೋವಿನ ಸಗಣಿಯಿಂದ ಸಾರಿಸಿ ರಂಗೋಲಿಯಲ್ಲಿ ಲಕ್ಷ್ಮೀದೇವಿಯ ಚಿತ್ರವನ್ನು ಬಿಡಿಸಬೇಕು. ಹೊಸ ಸೇರನ್ನು ತಂದು ಅದನ್ನು ತೊಳೆದು ಒಣಗಿಸಬೇಕು. ಬಳಿಕ ಆ ಪಾತ್ರೆಗೆ ಅಥವಾ ಆ ಸೇರಿಗೆ ವಿವಿಧ ರೀತಿಯ ಚಿತ್ರಗಳನ್ನು ಸುಂದರವಾಗಿ ಬಿಡಿಸಿ ಅಲಂಕರಿಸಬೇಕು. ಒಂದು ಹೊಸ ಪೀಠವನ್ನು ತೆಗೆದುಕೊಂಡು ಅದನ್ನು ತೊಳೆದು ಅದರ ಮೇಲೆ ಧಾನ್ಯಗಳನ್ನು ಹಾಕಬೇಕು. ಅದರ ಮೇಲೆ ಅಳತೆಯ ಬಟ್ಟಲುಗಳನ್ನು ಇರಿಸಿ ಅರಿಶಿನ ನೀರಿನಿಂದ ತೊಳೆದು ಮರದ ತುಂಡನ್ನು ಇಡಬೇಕು. ಅದನ್ನು ಸೇರಿನಲ್ಲಿ ಬಿಳಿ ಧಾನ್ಯಗಳನ್ನು ಅಳೆಯಬೇಕು. ಮನಸ್ಸಿನಲ್ಲಿ ನಿಮ್ಮ ಕೋರಿಕೆಯನ್ನು ಹೇಳಿಕೊಂಡು ಸೇರಿನ ಮೇಲೆ ಬಿಳಿ ಧಾನ್ಯವನ್ನು ಸುರಿಯಬೇಕು. ಅಂದರೆ ಅಕ್ಕಿ ಅಕ್ಕಿ ಕಾಳನ್ನು ಹಾಕಬೇಕು. ಅದರ ಮೇಲೆ ಕೆಂಪು ಬಟ್ಟೆಯನ್ನು ಹಾಕಿ ಕೆಂಪು ಹೂಗಳಿಂದ ಪೂಜಿಸಿ ಶ್ರೀ ಮಹಾಲಕ್ಷ್ಮಿಯನ್ನು ಪ್ರಾರ್ಥಿಸಬೇಕು. ಮೊದಲು ಹಾಲಿನ ನೈವೇದ್ಯ ಮಾಡಬೇಕು. ನಂತರ ಎಣ್ಣೆಯನ್ನು ಬಳಸದೆ ಮಾಡಿದಂಥ ಆಹಾರವನ್ನು ಅರ್ಪಿಸಬೇಕು. ಇದು ಒಂದು ವಿಧಾನವೆಂದು ಹೇಳುತ್ತಾರೆ. ಇನ್ನು ಎರಡನೆಯ ವಿಧಾನ ತುಂಬ ಸರಳವಾಗಿದೆ. ಗುರುವಾರದಂದು ಬರುವ ಮಾರ್ಗಶಿರ ಶುದ್ಧ ದಶಮಿ ತಿಥಿಯಂದು ಭಕ್ತಿಯಿಂದ ಈ ವ್ರತ ಮಾಡಿದರೆ ಸಂಪತ್ತು ಸಿಗುವುದು ಖಂಡಿತ. ಈ ವ್ರತವನ್ನು ಮಾಡಿ ನೈವೇದ್ಯವನ್ನು ಹಂಚಿದರೆ ಲಕ್ಷ್ಮೀ ಕಟಾಕ್ಷ ಸಿಗುತ್ತದೆ. ಮನಸ್ಸನ್ನು ಶುದ್ಧವಾಗಿಟ್ಟುಕೊಂಡು ಹತ್ತು ಮಂದಿಯನ್ನ ಕರೆದು ಈ ವ್ರತವನ್ನು ಮಾಡಿ ಅರಿಶಿನ ಕುಂಕುಮವನ್ನು ನೀಡಿದರೆ ಮನೆಯಲ್ಲಿ ಮಹಾಲಕ್ಷ್ಮಿ ತುಂಬುತ್ತಾರೆ. ಈ ವ್ರತವಷ್ಟೇ ಅಲ್ಲ, ಇನ್ನೂ ಕೆಲವರು ಆಚರಿಸುತ್ತಾರೆ. ಗುರುವಾರ ಬೆಳಿಗ್ಗೆ ಎದ್ದು ಒಲೆಯಿಂದ ಬೂದಿಯನ್ನು ತೆಗೆದರೆ, ಮನೆ ಮುಂದೆ ಗುಡಿಸದಿದ್ದರೆ ಮನೆಯಲ್ಲಿ ಅದೃಷ್ಟ ನಿಲ್ಲುವುದಿಲ್ಲ. ಗುರುವಾರ ಶುಭ್ರವಾದ ಮಡಿ ಬಟ್ಟೆಯನ್ನು ಧರಿಸಿ ಅಡಿಗೆ ಮಾಡಿ ಪೂಜಿಸುವ ಮಹಿಳೆಯ ಮನೆಯಲ್ಲಿ ಲಕ್ಷ್ಮೀದೇವಿಯು ನೆಲೆಸುತ್ತಾಳೆ. ಯಾವುದೇ ಹೆಣ್ಣಿಗೆ ತಿನ್ನುವ ಅಥವಾ ಮಕ್ಕಳನ್ನು ಬೈಯುವಾಗ, ಹೊಡೆಯುವಾಗ ಗುರುವಾರದಂದು ಮನೆ ಮುಂದೆ ಗುಡಿಸದೇ ಇರುವುದು, ಪಾತ್ರೆಗಳನ್ನು ತೊಳೆಯದೇ ಇರುವುದು, ಅವರು ಒಂದು ಕ್ಷಣ ಲಕ್ಷ್ಮಿಯನ್ನು ಒಲಿಸಿಕೊಳ್ಳಲು ಸಾಧ್ಯವೇ ಇಲ್ಲ.
ಮಹಿಳೆ ಸಂಜೆಯ ವೇಳೆ ಮನೆಯ ಬಾಗಿಲು ಎರಡೂ ಕಡೆಯಲ್ಲಿ ಅಂದರೆ ಎರಡೂ ಬದಿಯಲ್ಲಿ ದೀಪವನ್ನು ಇಡುವುದಿಲ್ಲವೋ ಹಚ್ಚುವುದಿಲ್ಲವೋ ಆ ಮನೆಯಲ್ಲಿ ಲಕ್ಷ್ಮೀದೇವಿಯು ನಿಲ್ಲುವುದಿಲ್ಲ. ಮೇಲಾಗಿ ಆ ಮನೆ ಮತ್ತು ಮಕ್ಕಳ ಹಣಕ್ಕೆ ಧಕ್ಕೆಯಾಗುತ್ತದೆ. ಇದೇ ರೀತಿಯಾಗಿ ಬೇಯಿಸದ ಆಹಾರ ಸೇವಿಸುವ, ನಿಷೇಧಿತ ಆಹಾರ ಪದ್ಧತಿಗಳನ್ನು ತಿನ್ನುವ, ಶುಚಿತ್ವ ಇಲ್ಲದ ಸ್ಥಳಗಳಲ್ಲಿ ತಿರುಗಾಡುವ, ಅತ್ತೆ ಮಾವರನ್ನ ನಿಂದಿಸುವ ಮಹಿಳೆಯ ಮನೆಗೆ ಲಕ್ಷ್ಮಿ ಕಾಲಿಡುವುದೂ ಇಲ್ಲ. ಊಟ ಮಾಡುವ ಮೊದಲು ಮತ್ತು ನಂತರ ಕಾಲು ಕೈ ಮುಖ ತೊಳೆಯದವರ ಮನೆಗೆ ಲಕ್ಷ್ಮಿ ಬರುವುದಿಲ್ಲ. ಇತರರೊಂದಿಗೆ ಮಾತನಾಡುತ್ತಾ ಕಾರಣವಿಲ್ಲದೆ ಪ್ರತಿ ಮಾತಿಗೂ ಯಾವ ಮಹಿಳೆ ನಗುತ್ತಾಳೋ ಅಲ್ಲಿ ಲಕ್ಷ್ಮೀದೇವಿ ಇರುವುದಿಲ್ಲ. ಯಾವ ಮಹಿಳೆ ಎಲ್ಲರನ್ನ ಗೌರವದಿಂದ ಹಾಗೂ ಮೆಚ್ಚುಗೆಗೆ ಪಾತ್ರಗೊಳ್ಳುತ್ತಾಳೋ ಅಲ್ಲಿ ಲಕ್ಷ್ಮೀದೇವಿ ಇರುತ್ತಾರೆ. ಯಾವ ಮಹಿಳೆ ಗುರುವಾರ ದಾನ ಧರ್ಮ ಮಾಡುವುದಿಲ್ಲವೋ, ಪೂಜೆ ಮಾಡುವುದಿಲ್ಲವೋ, ಗಂಡನ ಜೊತೆ ಜಗಳವಾಡುತ್ತಾಳೋ ಆ ಮಹಿಳೆ ಮನೆಯಲ್ಲಿ ಲಕ್ಷ್ಮಿ ನೆಲೆಯೂರುವುದಿಲ್ಲ. ಗುರುವಾರ, ಅಮಾವಾಸ್ಯೆ ಮತ್ತು ಸಂಕ್ರಾಂತಿ ತಿಥಿಗಳಂದು ನಿಷೇಧಿತ ಪದಾರ್ಥಗಳು ಅಂದರೆ ಅಶುದ್ಧ ಮತ್ತು ಮಾಂಸಾಹಾರ ಪದಾರ್ಥಗಳು ಸೇವಿಸುವ ಮಹಿಳೆ ಯಮಪುರಿಗೆ ಅಂದರೆ ನರಕಕ್ಕೆ ಹೋಗುತ್ತಾಳೆ. ಈ ಮೂರು ತಿಂಗಳಲ್ಲಿ ನಿಷೇಧಿತ ಪದಾರ್ಥಗಳನ್ನು ಸೇವಿಸುವುದರಿಂದ ದೂರವಿದ್ದರೆ ಅಥವಾ ರಾತ್ರಿ ವೇಳೆ ಲಕ್ಷ್ಮೀದೇವಿಯನ್ನು ಪೂಜಿಸಿದರೆ ಮಹಿಳೆಯ ಮನೆಯು ಐಶ್ವರ್ಯ ವೃದ್ಧಿಯಾಗುತ್ತದೆ, ಪುತ್ರ ಪುತ್ರಿಯರಿಂದ ಸಮೃದ್ಧಿಯಾಗುತ್ತದೆ. ಊಟ ಮಾಡುವಾಗ ಪಶ್ಚಿಮ ಮತ್ತು ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಳ್ಳಬಾರದು. ಹಾಗೆಯೇ ನಿತ್ಯವೂ ಕೂಡ ದೀಪಾರಾಧನೆ ಮಾಡದೆ ಮನೆಯಲ್ಲಿ ಊಟ ಮಾಡುವುದು ಒಳ್ಳೆಯದಲ್ಲ. ಕತ್ತಲಾದ ನಂತರ ತಲೆಗೆ ಎಣ್ಣೆಯನ್ನು ಹಚ್ಚಬೇಡಿ. ಬಿಚ್ಚಿದ ಬಟ್ಟೆ, ಕೊಳಕು ಬಟ್ಟೆ ಎಲ್ಲೆಂದರಲ್ಲಿ ಬಿಸಾಡುವುದು ದಾರಿದ್ರ್ಯವಾಗುತ್ತದೆ. ಗಂಡನ ಒಪ್ಪಿಗೆ ಇಲ್ಲದೆ ಬೇರೆಯವರ ಮನೆಗೆ ಹೋಗುವ ಮಹಿಳೆಯ ಮನೆ, ಗಂಡನ ಮಾತು ಕೇಳದೆ ಮಹಿಳೆಯ ಮನೆ, ದೇವರಲ್ಲಿ ಅಥವಾ ಬ್ರಾಹ್ಮಣರ ಮೇಲೆ ನಂಬಿಕೆ ಇಲ್ಲದ ಹೆಂಗಸರು ಇರುವಂಥ ಮನೆಯ ಲಕ್ಷ್ಮೀದೇವಿಯು ಬರುವುದಿಲ್ಲ. ಇಂತಹ ಮನೆಯಲ್ಲಿ ಬಡತನ ಶಾಶ್ವತವಾಗಿ ಕಾಡುತ್ತದೆ. ಲಕ್ಷ್ಮೀದೇವಿ ಆ ಬ್ರಾಹ್ಮಣ ವೃದ್ಧೆಗೆ ವಿವರಿಸಿದರು. ಆ ಹಳ್ಳಿಯ ಪ್ರತಿ ಮನೆಗೆ ಭೇಟಿ ನೀಡಿ ಹೇಳುತ್ತಾರೆ. ಆ ಸಮಯದಲ್ಲಿ ಹಳ್ಳಿಯ ಮಹಿಳೆಯರೆಲ್ಲ ಮಲಗಿರುವುದನ್ನು ಕಂಡು ಲಕ್ಷ್ಮೀದೇವಿ ಆಶ್ಚರ್ಯಚಕಿತರಾಗುತ್ತಾರೆ. ಆ ಹಳ್ಳಿಯ ಕೊನೆಯ ಮನೆಗೆ ಹೋಗುತ್ತಾರೆ ಲಕ್ಷ್ಮೀದೇವಿ. ಅಲ್ಲಿ ಒಬ್ಬ ಬಡ ಮಹಿಳೆ ಪ್ರತಿದಿನವೂ ಗೋವಿನ ಸಗಣಿಯಿಂದ ಮನೆಯನ್ನ ಸಾರಿಸಿ ರಂಗೋಲಿ ಬಿಡಿಸುತ್ತಿದ್ದರು. ಅಕ್ಕಿ ಹಿಟ್ಟಿನಿಂದ ಲಕ್ಷ್ಮೀದೇವಿ ಚಿತ್ರವನ್ನು ಬಿಡಿಸಿ ದೇವಿಯ ವಿಗ್ರಹಕ್ಕೆ ದೀಪಗಳನ್ನು ಹಚ್ಚಿ ಧೂಪವನ್ನು ಅರ್ಪಿಸುತ್ತಿದ್ದರು. ನೈವೇದ್ಯಗಳನ್ನು ಸಲ್ಲಿಸಿ ಪದ್ಮಾಸನದಲ್ಲಿ ಕುಳಿತು ಲಕ್ಷ್ಮಿಯನ್ನ ಪೂಜಿಸುತ್ತಿದ್ದರು. ಬಡ ಮಹಿಳೆಯ ಭಕ್ತಿಗೆ ಮೆಚ್ಚಿದ ಲಕ್ಷ್ಮೀದೇವಿಯು ಅವರ ಮನೆಗೆ ಭೇಟಿ ನೀಡುತ್ತಾರೆ. ಓಂ ಭಕ್ತ ಮಹಿಳೆ, ನಿಮ್ಮ ಭಕ್ತಿಯನ್ನು ಮೆಚ್ಚಿದ್ದೇನೆ ಎಂದರು ಲಕ್ಷ್ಮೀದೇವಿಯು. ಸಾಕ್ಷಾತ್ ಲಕ್ಷ್ಮೀದೇವಿಯನ್ನ ನೋಡಿದ ಆ ಮಹಿಳೆ ಮೂಕ ವಿಸ್ಮಿತಳಾಗುತ್ತಾರೆ. ಲಕ್ಷ್ಮೀದೇವಿಯು ಆ ವೃದ್ಧೆಯನ್ನ ಕೇಳುತ್ತಾರೆ, ನನ್ನಿಂದ ಏನಾದರೂ ಬಯಸುವೆಯಾ ಎಂದು. ಆದರೂ ಕೂಡ ದೇವಿಯಿಂದ, ಲಕ್ಷ್ಮೀದೇವಿಯಿಂದ ಆ ವೃದ್ಧೆಯು ಏನನ್ನು ಕೂಡ ಬಯಸುವುದಿಲ್ಲ. ಆಗ ಲಕ್ಷ್ಮೀದೇವಿ, ನೀನು ಕೇಳದೆಯೇ ನಾನು ವರವನ್ನು ಕೊಡುತ್ತಿದ್ದೇನೆ. ನೀನು ಸಾಯುವವರೆಗೂ ಎಲ್ಲ ಸಂಪತ್ತನ್ನು ಅನುಸರಿಸುತ್ತೀರಿ. ಮರಣದ ನಂತರ ನೀನು ವೈಕುಂಠಕ್ಕೆ ಹೋಗುವೆ. ನನ್ನ ಹೆಸರಿನಲ್ಲಿ ಮಾಡುವಂಥ ಉಪವಾಸ ಬಿಡಬೇಡ, ವಿಷ್ಣು ಮೂರ್ತಿಯ ಕೃಪೆಯು ಸಿಗಲಿದೆ ಎಂದು ಹೇಳುತ್ತಾರೆ. ಮಹಾಲಕ್ಷ್ಮೀ ದೇವಿ ಹೇಳಿದಂತೆಯೇ ಆ ಮಹಿಳೆ ಅಥವಾ ಆ ವೃದ್ಧ ದೇವಿಯನ್ನ ಪೂಜಿಸುತ್ತಾ ಸಕಲ ಸಂಪತ್ತು, ಸುಖಭೋಗಗಳನ್ನು ಮತ್ತು ಐವರು ಪುತ್ರರೊಂದಿಗೆ ಸುಖವಾಗಿ ಬಾಳುತ್ತಾರೆ. ಈ ವ್ರತವನ್ನು ಮಹಾಲಕ್ಷ್ಮಿಯೇ ಹೇಳಿಕೊಟ್ಟಿದ್ದು ಬಹಳ ವಿಶೇಷವಾಗಿದೆ. ನಿತ್ಯವೂ ಈ ಕಥೆಯನ್ನು ಓದುವುದರಿಂದ ಅಥವಾ ಪುಣ್ಯ ಲಭಿಸುತ್ತದೆ, ಈ ಕಥೆಯನ್ನು ಕೇಳುವುದರಿಂದ ಪುಣ್ಯ ಲಭಿಸುತ್ತದೆ ಎಂದು ಮಹರ್ಷಿಗಳು ನಾರದರಿಗೆ ಹೇಳುತ್ತಾರೆ. ಅಂದಿನಿಂದ ಈ ವ್ರತವು ಭೂಲೋಕದಲ್ಲಿ ಎಲ್ಲ ಮಹಿಳೆಯರು ಮಾರ್ಗಶಿರ ಮಾಸದ ಗುರುವಾರದಂದು ಮಾಡುತ್ತಾರೆ. ಈ ಲಕ್ಷ್ಮೀ ದೇವಿಯ ವ್ರತವನ್ನು ಮಾಡುವವರು ಈ ನಿಯಮವನ್ನು ಆಚರಿಸಲೇಬೇಕು. ಈ ವ್ರತವು ಧನ ಸಂಪತ್ತನ್ನು ತಂದುಕೊಡುವುದು ಅಲ್ಲದೆ ಶ್ರೀ ಲಕ್ಷ್ಮೀ ದೇವಿಯು ಕೃಪೆಗೆ ಪಾತ್ರರಾಗುವವರು. ಆದ್ದರಿಂದ ಈ ವ್ರತವನ್ನು ಮಾಡುವಂಥ ಸ್ತ್ರೀಯು ಮನಸ್ಸು ಮತ್ತು ಶಾರೀರ ಶುದ್ಧ ಮತ್ತು ಸ್ವಚ್ಛ ಇರಬೇಕು. ಈ ವ್ರತವನ್ನು ಮಾರ್ಗಶಿರ ಮಾಸದ ಪ್ರಾರಂಭದ ಗುರುವಾರದಿಂದ ಆರಂಭಿಸಬೇಕು. ಮಾಸದ ಕೊನೆಯ ಗುರುವಾರ ವ್ರತದ ಉದ್ಯಾಪನ ಮಾಡಬೇಕು. ನಾಲ್ಕು ಗುರುವಾರ ಬರುತ್ತವೆ ಅಥವಾ ಕೆಲವು ಸಲ ಐದು ಗುರುವಾರಗಳು ಬರಬಹುದು. ಈ ವ್ರತ ಮುಗಿದ ಮೇಲೂ ಪ್ರತಿ ಗುರುವಾರ ಇಡೀ ವರ್ಷ ಲಕ್ಷ್ಮೀ ವ್ರತದ ಕತೆ, ಲಕ್ಷ್ಮೀ ಮಹಾತ್ಮೆ ಅಥವಾ ಲಕ್ಷ್ಮೀ ಸ್ತೋತ್ರ ಒಂದು ಸಲ ಓದಬಹುದು. ವ್ರತದ ದಿವಸ ಇಡೀ ದಿವಸ ಉಪವಾಸವಿರಬೇಕು. ರಾತ್ರಿ ಸಂಕುಟುಂಬ ಸಮೇತವಾಗಿ ಮೃಷ್ಟಾನ್ನ ಭೋಜನ ಮಾಡಬೇಕು. ಗುರುವಾರದ ಶ್ರೀ ಲಕ್ಷ್ಮಿಯ ಪೂಜೆ ಮಾಡುವಾಗ ಹಾಗೂ ಕಥೆಯನ್ನು ಕೇಳುವಾಗ ಒಂದೇ ಮನಸ್ಸಿನಿಂದ ಆನಂದದಿಂದ ಕೇಳಬೇಕು. ಪೂಜೆ ಮಾಡುವ ವ್ಯಕ್ತಿಯು ಆಕಸ್ಮಿಕವಾಗಿ ಪೂಜೆ ಮಾಡಲು ಯೋಗ್ಯಳು ಇಲ್ಲದಿದ್ದರೆ ಅಥವಾ ಅಶಕ್ತಳಾಗಿದ್ದರೆ ಬೇರೆಯವರಿಂದ ಪೂಜೆ ಮಾಡಿಸಬಹುದು. ಆದರೆ ಉಪವಾಸವನ್ನು ಮಾತ್ರ ತಾನೇ ಸ್ವತಃ ಮಾಡಬೇಕು. ಬಾಕಿ ಯಾವುದೇ ಉಪವಾಸದ ದಿವಸ ಗುರುವಾರ ಶ್ರೀ ಲಕ್ಷ್ಮೀ ವ್ರತ ಬಂದರೆ ಉಪವಾಸ ಮಾಡಲು ಅಡ್ಡಿಯಿಲ್ಲ. ಆದರೆ ರಾತ್ರಿ ಭೋಜನ ಮಾಡಕೂಡದು. ಆದರೆ ಗುರುವಾರ ಲಕ್ಷ್ಮೀ ಪೂಜೆ ಮಾಡತಕ್ಕದ್ದು. ಮಾರ್ಗಶಿರ ಮಾಸದ ಕೊನೆಯ ಗುರುವಾರ ಅಂದರೆ ವ್ರತದ ಉದ್ಯಾಪನಾ ದಿವಸ ಏಳು ಜನ ಮುತ್ತೈದೆಯರು ಅಥವಾ ಏಳು ಜನ ಕನ್ಯಾಕುಮಾರಿಯರನ್ನು ಕರೆದು ಭೋಜನ ಮಾಡಿಸಿ ಅರಿಶಿನ ಕುಂಕುಮ ಕೊಡಬೇಕು. ಪೂಜಾ ಆರತಿ ಆದ ನಂತರ ಪ್ರಸಾದ ಕೊಟ್ಟು, ಫಲ ಕೊಟ್ಟು, ಈ ಪುಸ್ತಕದ ಒಂದೊಂದು ಪ್ರತಿಯನ್ನು ಪ್ರತಿಯೊಬ್ಬರಿಗೂ ಕೊಟ್ಟು ಅವರಿಗೆ ನಮಸ್ಕರಿಸಬೇಕು. ಇದೇ ಈ ವ್ರತದ ಉದ್ಯಾಪನೆ. ಈ ವ್ರತವನ್ನು ಮಾರ್ಗಶಿರ ಮಾಸದ ಆರಂಭದ ಗುರುವಾರ ಮಾಡಬೇಕು. ಅನಿವಾರ್ಯ ಕಾರಣದಿಂದಾಗಿ ಸಾಧ್ಯವಾಗದೇ ಇದ್ದರೆ ಯಾವುದೇ ತಿಂಗಳು ಆರಂಭದ ಗುರುವಾರ ವ್ರತವನ್ನು ಶುರು ಮಾಡಿದರೆ ನಡೆಯುತ್ತದೆ. ಶ್ರೀ ಲಕ್ಷ್ಮಿಯ ಪ್ರಾಪ್ತಿಗಾಗಿ ಪುರುಷರು ಕೇವಲ ಶ್ರೀ ಲಕ್ಷ್ಮಿ ಈ ಪುಸ್ತಕವನ್ನು ಅವಶ್ಯ ಓದಲೇಬೇಕು. ಅಂದರೆ ಪುರುಷರು ಉಪವಾಸ ವ್ರತ ಮಾಡಲೇಬೇಕು ಅನ್ನೋದೇನೂ ಇಲ್ಲ, ಆದರೆ ವ್ರತ ಕಥೆಯನ್ನು ಖಂಡಿತವಾಗಿಯೂ ಓದಲೇಬೇಕು. ಮಾರ್ಗಶಿರ ಮಾಸದ ಲಕ್ಷ್ಮಿಯ ಗುರುವಾರದ ವ್ರತವನ್ನು ಯಾರೆಲ್ಲ ಮಾಡ್ತೀರಾ, ಎಲ್ಲರಿಗೂ ಕೂಡ ಧನ ಪ್ರಾಪ್ತಿಯಾಗುತ್ತದೆ. ಹಾಗೆ ಅದೃಷ್ಟ ನಿಮ್ಮ ಮನೆಗೆ ಹುಡಿದುಕೊಂಡು ಬರುತ್ತದೆ. ಲಕ್ಷ್ಮೀ ಕಥೆಯ ವ್ರತ ಕಥೆಯನ್ನು ಓದುತ್ತೀರಾ ಅಥವಾ ಕೇಳುತ್ತೀರಾ, ಈ ಕಥೆಯ ಪುಣ್ಯಫಲ ನಿಮಗೂ ಕೂಡ ದೊರೆಯುತ್ತದೆ. ಇದಿಷ್ಟು ಮಾಹಿತಿ ಮಾರ್ಗಶಿರ ಮಾಸದಲ್ಲಿ ಗುರುವಾರದ ಲಕ್ಷ್ಮೀ ವ್ರತದ ಮಾಹಿತಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ನಾನು ಸಿಗ್ತೀನಿ ಇನ್ನೊಂದು ಇನ್ಫಾರ್ಮೆಟಿಕ್ ಆಗಿರುವಂಥ ವಿಡಿಯೋ ಜೊತೆ. ನಾನಿನ್ನು ಹೋಗಿ ಬರ್ತೀನಿ. ಶುಭವಾಗಲಿ ಎಲ್ಲರಿಗೂ, ಒಳ್ಳೆಯದಾಗಲಿ. ಈ ವಿಡಿಯೋವನ್ನು ಪೂರ್ತಿ ಯಾರೆಲ್ಲ ನೋಡಿದ್ದೀರಾ ನಿಮ್ಮೆಲ್ಲರಿಗೂ ಕೂಡ ನನ್ನ ತುಂಬು ಹೃದಯದ ಧನ್ಯವಾದಗಳು.